ಫ್ರೆಂಡ್ಸ್, ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿದ್ದೀನಿ. ಏನಪ್ಪ ಇವತ್ತು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಯೂಟ್ಯೂಬಲ್ಲಿ ಹೊಸ ಅಪ್ಡೇಟ್ ಬಂದಿದೆ. ಅದ್ರ ಬಗ್ಗೆ ನನಗೇನು ಗೊತ್ತೇ ಇರಲಿಲ್ಲ. ಎಲ್ಲರೂ ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತಾ ಇದ್ದಾರೆ, ಇದು ಎಲ್ಲಿ ಬಂದಿದೆ ಎಲ್ಲಿ ಬಂದಿದೆ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಮತ್ತು ಕೆಲವೊಂದಿಷ್ಟು ಲೈವೆಲ್ಲ ಅಟೆಂಡ್ ಮಾಡ್ತಿರ್ತೀನಿ. ಹಾಗೆ ಅಂದರೆ ಏನು ಅಂತ ಹೇಳಿದಾಗ ಕೆಲವೊಬ್ಬರು ಹೇಳಿದರು ಈ ಥರ ನೋಡಿ ಬರುತ್ತೆ ಅಂತ. ಆಮೇಲೆ ನೋಡಿದೆ, ಹೋ ನನಗೂ ಬಂದಿದೆ QR code ಅಂತ. ಅದೇನಂತ ಅಂದರೆ QR code ಅಂತ ಬಂದಿದೆ. ಅಂದರೆ ಇವಾಗೆಲ್ಲ ಫೋನನ್ನು ಇಟ್ಟು ಸ್ಕ್ಯಾನ್ ಮಾಡಿದ್ರೆ ಅದು ಓಪನ್ ಆಗುತ್ತಲ್ವ, ಆ ರೀತಿಯಾಗಿ ಇವಾಗ ನಾವು ಹಾಕಿರುವಂಥ QR ಕೋಡ್ಗೆ ನೀವು ಮೊಬೈಲಲ್ಲಿ ಸ್ಕ್ಯಾನ್ ಮಾಡಿದ್ರೆ ನಮ್ಮ ಚಾನಲ್ ಓಪನ್ ಆಗುತ್ತೆ. ಆ ಥರ ಒಂದು ಹೊಸ ಅಪ್ಡೇಟ್ ಬಂದಿದೆ. ನಾನು ಕೂಡ ಅದನ್ನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕ್ತೀನಿ. ಯಾರೆಲ್ಲ ಹೊಸಬ್ರಿದ್ರೆ ದಯವಿಟ್ಟು ಸ್ಕ್ಯಾನ್ ಮಾಡಿ ನೇರವಾಗಿ ನನ್ನ ಚಾನಲ್ಗೆ ಭೇಟಿ ಕೊಡಿ. ಹಾಗೆ ನನ್ನ ವೀಡಿಯೋಸ್ ಎಲ್ಲ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ಸ್ ಮೂಲಕ ತಿಳಿಸ್ಬೋದು. ನಾನು ನನ್ನ ರೋಟೀನನ್ನು ಶೇರ್ ಮಾಡ್ಕೊಳ್ತಾ ಇರ್ತೀನಿ ಡೈಲಿ. ರೆಸಿಪಿ ಇರ್ಬೋದು, ಟಿಪ್ಸ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲನ್ನು ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಎಲ್ರಿಗೂ ಸಪೋರ್ಟ್ ಮಾಡಿ. QR ಕೋಡನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂದರೆ, ನಾವು ಯೂಟ್ಯೂಬಿಗೆ ಹೋದರೆ, ಯೂಟ್ಯೂಬ್ ಆ್ಯಪಲ್ಲಿ ಹೋದರೆ ನಮ್ಮ ಪ್ರೊಫೈಲ್ ಮೇಲೆ ನಾವು ಟಿಕ್ ಮಾಡಬೇಕಾಗತ್ತೆ. ಹಾಗೆ ಟಿಕ್ ಮಾಡಿದ ಮೇಲೆ ಮೇಲೆ 3 ಡಾಟ್ ಇರುತ್ತೆ, ನಿಮಗೆ ಗೊತ್ತಿರುತ್ತೆ, ಸೆಟ್ಟಿಂಗ್ಸ್ ಎಲ್ಲ ಹೋಗ್ತಿರ್ತೀವಲ್ಲ, ಅಲ್ಲಿ 3 ಡಾಟ್ ಮೇಲೆ ಟಿಕ್ ಮಾಡಿ. ಫ್ರೆಂಡ್ಸು, ಇಲ್ಲಿ ನೋಡ್ಬೋದು, ನಾನು ನನ್ನ ಪ್ರೊಫೈಲ್ ಮೇಲೆ ಟಿಕ್ ಮಾಡ್ತೀನಿ. ಇವಾಗ ಟಿಕ್ ಮಾಡಿದ ಮೇಲೆ ಈ ರೀತಿಯಾಗಿ ಓಪನ್ ಆಗುತ್ತೆ. ಪ್ರೊಫೈಲ್ ಮೇಲೆ ಟಿಕ್ ಮಾಡಿದ್ರೆ ನಮ್ಮ ಚಾನಲ್ ಓಪನ್ ಆಗುತ್ತೆ. ಇಲ್ಲಿ ಮೇಲೆ 3 ಡಾಟ್ ಕಾಣ್ತಾ ಇದೆಯಲ್ವ, ನಾನು ತೋರಿಸ್ತಾ ಇದ್ದೀನಿ. ಆ 3 ಡಾಟ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ ಒತ್ತಿ. ಆಗ ಈ ರೀತಿಯಾಗಿ ಬರುತ್ತೆ. ಮೇಲೆ ಶೇರು, ಸೆಟ್ಟಿಂಗ್ಸು ಎಲ್ಲ ಇರುತ್ತೆ. ಶೇರ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಬೇಕೀಗ. ಶೇರ್ ಅನ್ನೋದನ್ನು ಕ್ಲಿಕ್ ಮಾಡಿದಾಗ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, 3 ಆಪ್ಷನ್ಸ್ ಇದೆ. ಲಾಸ್ಟಲ್ಲಿ QR code ಅಂತ ಇದೆ, ಅಲ್ಲಿ ನಾವು ಕ್ಲಿಕ್ ಮಾಡಬೇಕು. ಫಸ್ಟ್ ಒನ್ನು ಕಾಪಿ ಲಿಂಕ್ ಇದೆ, ಮತ್ತು ಕ್ವಿಕ್ ಶೇರ್ ಅಂತ ಇದೆ, ಥರ್ಡ್ ಒನ್ನು QR code ಅಂತ ಇದೆ. QR code ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಸೇವ್ ಟು ಕ್ಯಾಮ್ರಾ ರೋಲ್ ಅಂತ ಇದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಮ್ಮ ಗ್ಯಾಲರಿಯಲ್ಲಿ ಸೇವ್ ಆಗುತ್ತೆ. ಅದನ್ನು ನಾವು ವಾಟ್ಸಾಪ್, ಇನ್ಸ್ಟಾ, ಫೇಸ್ಬುಕ್ಕು, ಇನ್ನು YT ಯಾವುದೇ ಕಡೆ ಆದರೂ ಶೇರ್ ಮಾಡ್ಬೋದು. ಹಾಗೆ ಸ್ಕ್ಯಾನ್ ಮಾಡಿ ನೇರವಾಗಿ ನಮ್ಮ ಚಾನಲ್ಗೆ ತುಂಬ ಜನ ಭೇಟಿ ಕೊಡ್ತಾರೆ ಅನ್ನೋ ಉದ್ದೇಶ ಅದು. ಸಬ್ಸ್ಕ್ರೈಬರ್ ಆಗ್ಬೋದು, ಮತ್ತು ವ್ಯೂಸ್ ಎಲ್ಲ ಸಿಗುತ್ತೆ. ಸಬ್ಸ್ಕ್ರೈಬರ್ ಸಿಕ್ಕರು ವ್ಯೂಸ್ ಬರೋದು ತುಂಬಾ ಕಷ್ಟ. ನಮ್ಮ ಪ್ರಯತ್ನ ನಾವು ಮಾಡಬೇಕು. ನೀವು ಕೂಡ ಡೌನ್ಲೋಡ್ ಮಾಡಿಕೊಂಡು ಶೇರ್ ಮಾಡಿ. ಓಕೆ, ನನಗೆ ತಿಳಿದಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅರ್ಥ ಆಗಲಿಲ್ಲ ಅಂದರೆ ಬೇರೆ ಎಷ್ಟೊಂದು ವಿಡಿಯೋಸ್ ಎಲ್ಲ ಇದ್ದಾವೆ, ಟೆಕ್ನವರೆಲ್ಲ ವಿಡಿಯೋ ಮಾಡಿರ್ತಾರೆ, ಅದನ್ನು ನೋಡಿ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ಳಿ, ಬಂದಿರೋ ಅಪ್ಡೇಟನ್ನು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನನ್ನ ಜನ್ಮದಿನ, ಅಂದರೆ ಇವತ್ತು ನನ್ನ ಬರ್ಡೇ ಇದೆ. ಬಟ್ ಇದೇ ಫಸ್ಟ್ ಟೈಮ್ ನಾನು ಹೇಳ್ಕೊಳ್ತಾ ಇರೋದು, ಶೇರ್ ಮಾಡ್ತಾ ಇರೋದು ನನ್ನ ಬರ್ಡೇ ಇದೆ ಅಂತ. ಪ್ಲೀಸ್ ಈ ವರ್ಷ ಆದರೂ ನನಗೆ ಎಲ್ಲರೂ ವಿಶ್ ಮಾಡಿ. ಇವತ್ತು ನನ್ನ ಬರ್ಡೇ ಇದೆ. ನೋಡೋಣ ಯಾರೆಲ್ಲ ಕಮೆಂಟ್ ಹಾಕ್ತೀರಾ ಅಂತ. Thank you. ಈ ಒಂದು ಸುಮ್ಮನೆ ಏನೋ ಒಂದು ಅಪ್ಡೇಟ್ ಕೊಡಬೇಕು ಅನ್ನಿಸ್ತು. ಈ ಥರ ವಿಡಿಯೋ ನಾನು ಯಾವಾಗಲೂ ಮಾಡಿಲ್ಲ, ಇದೇ ಫಸ್ಟ್ ಟೈಮು. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. Thank you.